ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ಇಲ್ಲಿ ನಮ್ಮ ಮುಳುಬಾಗಿಲು ಮೂಡಲಬಾಗಿಲಿನಲ್ಲಿ ಒಂದು ಸ್ಟೈಲಿಶ್ಟ್ ಸ್ಟೈಲಿಸ್ಟ್ ಮೇಕಪ್ ಸ್ಟುಡಿಯೋವನ್ನು ನಮ್ಮ ಮುಳುಬಾಗಿಲು ನಗರದಲ್ಲಿ ಆರಂಭ ಆಗಿದೆ ಅಡ್ರೆಸ್ ಬಂದ್ಬಿಟ್ಟು ಜ್ಯೋತಿ ನಗರ ಜ್ಯೋತಿ ನಗರ ಬೀದಿ ತಿರುಪತಿ ಹೋಟೆಲ್ ಪಕ್ಕದಲ್ಲಿ ತಿರುಪತಿ ಹೋಟೆಲ್ ಅಂದರೆ ಎಲ್ಲ ಗೊತ್ತಿದೆ ನಮ್ಮ ರೆಡ್ಡ್ಯನವರು ಎಲ್ಲೇ ಇದ್ದಾರೆ ಹಾಂ ಎಲ್ರಿಗೂ ಗೊತ್ತು ತಿರುಪತಿ ಅಂದರೆ ನಾವು ಕೂಡ ಚಿಕ್ಕವರಿದ್ದಾಗ ಇವಾಗೂ ಅಷ್ಟೇ ತಿರುಪತಿ ಹೋಟೆಲ್ ಅಂದರೆ ಗೊತ್ತಾಗುತ್ತೆ ಬಜಾರ್ ಬೀದಿಯಲ್ಲಿ ತಿರುಪತಿ ಹೋಟೆಲ್ ಅಂದರೆ ಗೊತ್ತಾಗುತ್ತೆ ಪ್ರತಿಯೊಂದು ಮಸಾಲೆ ದೋಸೆ ಆಗಿರ್ಬೋದು ಇಡ್ಲಿ ಆಗಿರ್ಬೋದು ಚಿತ್ರಾನ್ನ ಆಗಿರ್ಬೋದು ನಾವೆಲ್ಲರೂ ಕೂಡ ಹೋಟ್ಲಲ್ಲಿ ತಿಂದು ದೊಡ್ಡವರಾಗಿದ್ದೀವಿ ಏನೇ ಒಂದು ಮನೆಯಲ್ಲಿ ಅಡುಗೆ ಮಾಡಿಲ್ಲ ತಕ್ಕಂಥ ನೆನಪು ತಿರುಪತಿ ಹೋಟ್ಲು ಅದರಿಂದ ನಾನು ಅಡ್ರೆಸ್ಸು ತಿರುಪತಿ ಹೋಟೆಲ್ ಪಕ್ಕದಲ್ಲಿ ನಮ್ಮ ಒಂದು ಮೇಕಪ್ ಸ್ಟುಡಿಯೋನ ಓಪನ್ ಮಾಡಿದ್ದಾರೆ ಇಲ್ಲಿ ನಗರದಲ್ಲಿ ನನಗೆ ಗೊತ್ತ ಮಟ್ಟಿಗೆ ನಗರದಲ್ಲಿ ಅಂತಲ್ಲ ಕೋಲಾರ ಜಿಲ್ಲೆಯಲ್ಲೇ ಗೊತ್ತಿದ್ದ ಮಟ್ಟಿಗೆ ನನಗೆ ಈ ಮೇಕಪ್ ಸ್ಟುಡಿಯೋ ಅನ್ನೋದರೂ ಹಿಂಗಿರಬೇಕು ಯಾಕೆ ಅಂದರೆ ಎಲ್ಲ ವಿಧವಾದ ಒಂದು ಮೇಕಪನ್ನು ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಮಾಡ್ತಾರೆ ರಮ್ಯ ರಮ್ಯಾ ಆಗಿರ್ಬೋದು ನಮ್ಮ ಚಾ ಚಾಣುಕ್ಯ ಮತ್ತು ನೇತ್ರಾವತಿ ಅವರು ಮತ್ತು ಲೀಲಾವತಿ ಮೇಡಮ್ನವರು ರೆಡ್ಣ್ಣನವರು ರಾಗೆ ನಾಗೇಶಣ್ಣನವರು ಅರುಣಕ್ಕನ್ ಅವರು ಮತ್ತು ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂಥ ಬಾಲಜನನವರು ಮತ್ತು ಕಾರ್ಮಿಕ ಘಟಕ ಉಪಾಧ್ಯಕ್ಷ ಆಗಿರುವಂಥ ವಿರೂಪಾಕ್ಷಿ ಅವರು ಮತ್ತು ಎಲ್ಲರೂ ಕೂಡ ಆಗಮಿಸಿ ಹಾಂ ಯಾರು ಆ ಉಷಕ್ಕ ನಾನು ಉಷಕ್ಕನ್ ಅವ್ರ ತೆಗೆಬಿಟ್ಟೆ ಹುಷಕ್ಕನ್ ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಕೂಡ ಪ್ರಾರಂಭಸ್ಥಕ್ಕೆ ಆಗಮಿಸಿದ್ದಾರೆ ಅವರೆಲ್ಲರೂ ಕೂಡ ನಾನು ಅಭಿನಂದನೆಗೆ ಹೇಳ್ತಾ ಈ ಒಂದು ಸದುಪಯೋಗ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿರುವಂಥ ಎಲ್ಲ ಮಹಿಳೆಯರು ಕೂಡ ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ಈ ಒಂದು ಸ್ಟುಡಿಯೋಗೆ ಬಂದು ಮೇಕಪ್ಪನ್ನು ಮಾಡೋ ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಸತಿ ಬಂದಾಗ ಪದೇ ಪದೇ ಬರ್ ಬರ್ತಾಯಿರ್ತೀರಾ ಯಾಕಂದರೆ ಒಂದು ಮದುವೆ ಸಮಾರಂಭಗಳಿಗೆ ಒಂದು ಮಕ್ಕಳ ಒಂದು ಕಾರ್ಯಕ್ರಮಗಳಿಗೆ ಎಲ್ಲರೂ ಎಲ್ಲವೂ ಕೂಡ ವಿಧವಾದಂಥ ಮೇಕಪನ್ನು ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಅಳವಡಿಸಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿದಾಗ ನಮ್ಮ ತಾಲೂಕಿನ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಅಣ್ಣನವರು ಆಹ್ವಾನ ಮಾಡಿದ್ರು ಹಾಗೆ ನಾವು ಇವರು ಕೂಡ ಅವರು ಕೂಡ ನೆನ್ನೆ ತಾನೇ ನಮಗೆ ಗಮನಕ್ಕೆ ತಂದರು ನೀವು ಬರಲೇಬೇಕು ಅಂದಾಗ ನಾವೆಲ್ಲರೂ ಕೂಡ ಬಂದು ಈ ಒಂದು ಸ್ಟುಡಿಯೋದಲ್ಲಿ ಮೇಕಾಪ್ ಸ್ಟುಡಿಯೋದಲ್ಲಿ ಭಾಗಿಯಾಗಿದ್ದೀರಿ ನಾನು ಆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋದಂದೆ ಈ ಮುಳಬಾಗಿಲಿನಲ್ಲಿ ವಿಧವಾದ ಒಂದು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಇದು ಕೂಡ ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಕಾಪ್ ಸ್ಟುಡಿಯೋ ಮೇಕಪ್ ಸ್ಟುಡಿಯೋ ಅಂದರೆ ಅಗತ್ಯವಿದೆ ಎಲ್ಲ ಮಹಿಳೆಯರು ಕೂಡ ಮೇಕಪ್ ಅಂದರೆ ಎಲ್ಲಿ ಮುಲ್ಬಾಗಿಲ ಮೇಕಪ್ ಸ್ಟುಡಿಯೋಗಳು ಇದಾವೆ ಆದರೂ ಕೂಡ ಅಷ್ಟು ಮಟ್ಟಿಗೆ ಇದ್ದಾವೆ ಅವರ ಕೆಲಸ ಮಾಡ್ಕೊತಿದ್ದಾರೆ ಬಟ್ ಇದು ನಮ್ಮ ತಾಲೂಕಿನಲ್ಲಿ ಜಿಲ್ಲೆಯಲ್ಲೇ ಒಂದು ಅದ್ಭುತವಾದ ಒಂದು ಸ್ಟುಡಿಯೋನ ಮೇಕಪ್ ಸ್ಟುಡಿಯೋನ ಓಪನ್ ಮಾಡಿದ್ದಾರೆ ಇವ್ರಿಗೆ ಆ ಭಗವಂತ ಶಕ್ತಿ ನೀಡಲಿ ನಮ್ಮ ಆಂಜನೇಯ ಸ್ವಾಮಿ ಮತ್ತೆ ಕುಡುಮಲ ಗಣಪತಿ ಸ್ವಾಮಿ ಮತ್ತೆ ಬಾಬಾ ಹೈದರಾ ಸಹ ಎಲ್ಲರ ಭಗವಂತನ ಆಶೀರ್ವಾದ ಸದಾ ಇವ್ರಿಗೆ ಇರಲಿ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ತಾಲೂಕಿನಲ್ಲಿ ಈ ಸ್ಟುಡಿಯೋನ ಓಪನ್ ಮಾಡಿದ್ರೆ ಮೇಕಪ್ ಸ್ಟುಡಿಯೋನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ನಾನು ಈ ಸ್ಟುಡಿಯೋನ ಓಪನ್ ಮಾಡಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಆ ನಾನು ಭಗವಂತನಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ನಮ್ಮನ್ನು ಚಿಕ್ಕ ಚಿಕ್ಕವನ್ನು ಸನ್ಮಾನ ಮಾಡೋದ್ರ ಮುಖಾಂತರ ನಮ್ಮನ್ನು ಸ್ವಾಗತ ಮಾಡಿ ಅಭಿನಂದನೆ ಮಾಡಿದ್ರು ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮಗೆಲ್ರಿಗೂ ಕೂಡ ನಾವು ಭಗವಂತನ ಆಶೀರ್ವಾದ ಇರಲಿ ಯಾವತ್ತೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಈ ನಮಗೆ ಗೊತ್ತಿನ ಎಲ್ರಿಗೂ ನಮ್ಮ ಈ ಮುಲ್ಬಾಗಿ ತಾಲೂಕಿನ ಎಲ್ಲ ಮಹಿಳೆಯರಿಗೂ ನಾವು ಗಮನಕ್ಕೆ ತರ್ತೀವಿ ಈ ಮಾಧ್ಯಮದ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ ನಮ್ಮ ಮುಲ್ಬಾಗಲ ತಾಲೂಕಿನ ಮಹಿಳೆಯರಲ್ಲಿ ಒಮ್ಮೆ ಭೇಟಿ ಕೊಡಬೇಕು ಯಾಕಂದರೆ ಸ್ಟು ಸ್ಟುಡಿಯೋಲ್ಲಿ ಪತಿ ಆವಾಗಲೇ ಹೇಳಿದ್ದೀನಿ ವಿಧವಾದ ಒಂದು ಮೇಕಪನ್ನು ಅಳವಡಿಸಿದ್ದಾರೆ ತಾವೆಲ್ಲರೂ ಕೂಡ ಒಂದು ಸತಿ ಬಂದು ಭೇಟಿ ಕೊಡಬೇಕಂತ ತಮ್ಮಲ್ಲಿ ನಾನು ಕಳ್ಕಳಿಯ ಮನವಿ ಮಾಡ್ಕೊತ ಈ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ಲ ಈ ಸ್ಟುಡಿಯೋನ ಒಂದು ನೇತ್ರಾವತಿ ಮತ್ತು ಲೀಲಾವತಿ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ